ಕೆಂಪಣ್ಣ, ನೀವು ಜಾತಿ ಬಗ್ಗೆ ಮಾತಾಡಿದ್ದು ತಪ್ಪು. ಅಲ್ಲ ಕನಕ, ನಾನು ಏನಾರ ಬೇಕು ಬೇಕು ಅಂತ ವಿಡಿಯೋ ಮಾಡಿದ್ದಾನ? ಜಾತಿ ಅಂತಂದ್ರೆ ನಾನು ಏನಾರ ಬೇರೆ ಜಾತಿ ಬಗ್ಗೆ ಏನಾರ ಮಾತಾಡಿದ್ದಾನ? ಬೇರೆ ಜಾತಿ ಬಗ್ಗೆ ಮಾತಾಡಿದ್ರೆ ಏನೋ ತಪ್ಪು, ಬೇರೆ ಧರ್ಮದ ಬಗ್ಗೆ ಮಾತಾಡಿದ್ರೆ ತಪ್ಪು, ಆಯಿತು ಒಪ್ಕೊಳಮ. ಇಲ್ಲ ನಮ್ಮ ಜಾತಿ ಹಂಗೆ ಹಿಂಗೆ ಬೆಂಕಿ ಮುಟ್ಟಿದ್ರೆ ಸುಟ್ಟೋಗ್ತಾರೆ ಅಂತ ಬಿಲ್ಡಪ್ ತಕಂದ್ರೂ ತಪ್ಪು, ಒಪ್ಕೋತೀನಿ, ಆಯಿತಾ? ಅವರು ಕೆಂಪಣ್ಣ ನೀವು ಯಾವ ಕ್ಯಾಸ್ಟು ಅಂತಂದ್ರು ನಾವು ಹಿಂಗೆ ಗೌಡ್ರು ಕಣಪ್ಪ ಹಿಂಗೆ ಬಳ್ಕೋತಾರಲ್ಲ ಹಿಂಗೆ ಪಟ್ಟೆಯ ಆ ಥರ ನಾವು ಗಂಗೋಡ್ಕರ್ ಗೌಡ್ರು ಅಂತ ಅಂದರೆ ಅದರಲ್ಲಿ ಆಲೋಚನೆ ಮಾಡಿ ತಪ್ಪೇನೈತೆ? ಈ ಜಾತಿನ ಈಗ ನಾವಾಗಲಿ ನೀವಾಗಲಿ ಇವಾಗ ಸೃಷ್ಟಿ ಮಾಡಿರೋದ, ಅದು ಯಾವತ್ತಿನ ಕಾಲದಲ್ಲೋ ಯಾರೋ ಸೃಷ್ಟಿ ಮಾಡವ್ರೆ. ಈಗ ರಾಜಕೀಯ ಎಲೆಕ್ಷನ್ ಬಂದಾಗ ನನಗೆ ಯಾವುದೋ ಒಂದು ಪಕ್ಷದವರು 25,000 ರೂಪಾಯಿ ಒಂದು ವಿಡಿಯೋ ಮಾಡಿಕೊಡು ಅಂತಂದರೆ ಅಂದರು. ನಾನು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ನನಗೇನು ದುಡ್ಡು ಇಲ್ಲಿ ಮೆದಿ ಯಾಕೆ ಮಡಗಿದ್ದ ನಾನು? ಆದರೂ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಎಲ್ಲರೂ ನಮ್ಮನ್ನು ಒಂದು ಪ್ರೀತಿಯಿಂದ ಒಂದು ಜಾತಿ ನೋಡದೆ, ಒಂದು ಪಕ್ಷ ನೋಡದೆ, ಒಂದು ಧರ್ಮ ನೋಡದೆ, ಒಂದು ಜಿಲ್ಲೆನೂ ನೋಡ್ದೇನೂ ಫಾಲೋ ಮಾಡಿರೋರು ಅವರೇ, ಒಪ್ಕೊಳ್ಳಮ್ಮ. ಆ ಉದ್ದೇಶಕ್ಕೋಸ್ಕರ ನಾವು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತಂದರೆ ಇದು ತಗೋಬೋದಾಯ್ತು, ಏನು ಒಂದು ವಿಡಿಯೋ ಅಲ್ವಾ, ಏನೋ ಕಾಮೆಂಟ್ ಮಾಡಿದ್ರೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ದುಡ್ಡು ತಗೊಂಡು ವಿಡಿಯೋ ಮಾಡ್ಬಿಡ್ಬೋದು. ಅದೆಲ್ಲ ಆಲೋಚನೆ ಮಾಡೋ ನನಗೆ ಅಟ್ಲೀಸ್ಟ್ ಈಗ ಉಂಕನಪ್ಪ ನಾನು ಇಂಥ ಕ್ಯಾಸ್ಟು, ಯಾವ ಕ್ಯಾಸ್ಟು ಅಂತಂದಾಗ ಇಂಥ ಕ್ಯಾಸ್ಟು ಅಂತ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನೈತೆ? ನಮ್ಮತನನ ನಾವು ಹೆಮ್ಮೆ ಪಡಬೇಕು, ಯಾವುದಾದ್ರೇನೋ ನಾವು ಖುಷಿ ಪಡಬೇಕು, ಹೆಮ್ಮೆ ಪಡಬೇಕು. ಹೇಳ್ಕೊಳ್ಳೋದ್ರ ತಪ್ಪೇನೈತೆ? ಅದ್ರಲ್ಲಿ ತಪ್ಪು, ಇಂಥ ತಪ್ಪು ಅಂತೇಳಿ ನಾನೇ ಹೇಳ್ತಾವನಿಲ್ಲ. ಈ ಬೇರೆಯವ್ರ ಬಗ್ಗೆ ಮಾತಾಡಿದ್ರೆ ಆ ಪ್ಯಾಟ್ರನಲ್ಲಿ ಹೋಗಿ ತಪ್ಪು, ನಾನೇ ಒಪ್ಕೋತೀನಿ ಸಹಜವಾಗಿ. ಅದು ಯಾರೋ ಸೃಷ್ಟಿ ಮಾಡೋರ ಎಷ್ಟೋ ಸಾವಿರ ಇದಾವಂತೆ ಜಾತಿಗಳು. ಅದರಲ್ಲೂ ಈಗ ನಮ್ಮ ಗಂಗೋಡ್ಕರಲ್ಲಿ ಅವ್ಯಾವ್ಯಾವು ಅವೇ ಅಂತಾರಪ್ಪ. ನಾನು ಹೇಳಿದ್ದೇನೋ ನಮ್ದೇನೈತೆ ಅದು ಮಾತ್ರ. ನಾವು ಬೇರೆಯವ್ರ ಬಗ್ಗೆ ಏನಾರ ಮಾತಾಡಿದವ ಇಲ್ವಲ್ಲ. ಆಲೋಚನೆಯ ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಯಾರ ಮಾಡ್ತಾರೆ ಏನೇನೋ ಕ್ರಿಯೇಟಿವಿಟಿ ಇವತ್ತು. ಏಕೆಂತಂದರೆ ಇವತ್ತು ಈಗ ಒಂದು ಬಿಗ್ ಬಾಸಲ್ಲಿ ಹೇಳಿದ್ರಲ್ಲ, ಹನುಮಂತನ ಎದುರುಗಡೆ ಗಾಂಧೀಜಿ ನಿಂತ್ಕೊಂಡ್ರೆ ಗೆಲ್ತಿದ್ದೆ ಹನುಮಂತ ಅಂತ. ಹಂಗೆ ನೀವು ಯಾವುದೇ ಒಂದು ಸರ್ಕಾರಿ ಕಚೇರಿಗಳಿಗೆ ಹೋಗಿ ಅಲ್ಲಿ ಡಾಕ್ಟರ್ ಅಂಬೇಡ್ಕರ್ ಆಗಲಿ, ಮತ್ತು ಗಾಂಧೀಜಿ ಆಗಲಿ, ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗು, ಈ ಥರ ದೊಡ್ಡ ದೊಡ್ಡ ಹೆಸರು ಮಾಡಿರುವಂಥ ಒಂದು ಕೊಡುಗೆ ಕೊಟ್ಟಂಥ ಮಹಾನ್ ವ್ಯಕ್ತಿಗಳ ಫೋಟೋ ಐತೆ. ಯಾವಾಗ ಅವರೆಲ್ಲ ಎಷ್ಟು ಹಳೆಯ ಫೋಟೋಗಳು ಅವ, ಯಾವಾಗಿನವು ಅವು, ಈಗಿನರ್ದು ಯಾರ್ದಾರ ಇದ್ದದ, ಯಾರ್ದಾರ ಇದ್ದದ, ಯಾವುದೇ ಕಚೇರಿಗೆ ಹೋದ್ರು ಇದ್ದದ, ಯಾಕಿಲ್ಲ? ಬಿಡಲ್ಲ. ಯಾಕೆ ಬಿಡಲ್ಲ? ಆ ಥರ ಬರೀ ಕಾಲು ಎಳೆಯೋ ಕೆಲಸ ಬಿಡಲ್ಲ. ಆ ಥರ ಮಟ್ಟಕ್ಕೆ ಹೋಗುವಂಥ ವ್ಯಕ್ತಿಗಳು ನಿಷ್ಠೆಯಿಂದ ನಾನು ನಿಷ್ಠಾವಂತನಾಗಿ ನಾನು ದೇಶಕ್ಕೆ ಏನಾರ ಮಾಡ್ತೀನಿ ಅನ್ನೋದನ್ನ ಬೆಳೆಯೋಕ್ಕೂ ಬಿಡಲ್ಲ. ಸಮಾಜ ಇವತ್ತು ಹಂಗೆ ನಡೀತೈತೆ. ಯಾಕೆ ಅಂತಂದರೆ ಒಂದು ಸಣ್ಣದಾಗಿ ನಮ್ಮ ಇದನ್ನ ಹೇಳೋ ಅಧಿಕಾರನೇ ಇಲ್ಲ ಅಂತ ಅಂದಾಗ ಮನ್ಸ ಯಾವ ಥರ ಯಾವ ರೂಟಲ್ಲಿ ಹೋಗ್ತಾ ಇರ್ಬೋದು. ಅವ್ರ ಆಲೋಚನೆಗಳು ಕೆಲವ್ರು ಆ ಥರ ಕಲಾಳಿಯವ್ರ ಆಲೋಚನೆಗಳು ಯಾವ ಥರ ಇರಬೇಡ ಲೆಕ್ಕ ಹಾಕೊಳ್ಳಿ ಅಂದರೆ. ಬಟ್ ನಿಮ್ಗೆ ಹೇಳ್ತಾ ಇಲ್ಲ, ಒಂದು ಹಾಗೆ ನನ್ನ ಮನಸ್ಸಲ್ಲಿ ಭಾವನೆಗೆ ನಮಗೆ ಅನ್ಸುದ್ದ ಹೇಳ್ತಾ ಇರೋದು ನಿಮಗೆ. ಆ ಥರ ಸ್ವತಂತ್ರನೇ ಇಲ್ವಾ ಮನ್ಸನ್ಗೆ?
ನೀವೇ ಆಲೋಚನೆ ಮಾಡಿ ಒಂದ್ಸಲ ಬೇಕಾದರೆ. ಅದರಲ್ಲಿ ತಪ್ಪೇನೈತಿ ಅಂತ ರಿಪೀಟ್ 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 ಒಂದು 10 ಸಲ, ನಿಮ್ಗೆ ಒಬ್ಬರಿಗೆ ಅಂತಲ್ಲ, ಅಲ್ಲಿ ತುಂಬ ಕಾಮೆಂಟ್ಸ್ ಬರ್ತವೆ ಅಂತಾನೆ ಅದೊಂದು ಕಾಮೆಂಟ್ ಬಾಕ್ಸ್ ಮಾತ್ರ ನಾನು ಆಫ್ ಮಾಡ್ತಾ ಇಲ್ಲ, ತುಂಬ ಕಾಮೆಂಟ್ ಬಾಕ್ಸ್ ಆಫ್ ಮಾಡ್ತಾ ಇದ್ದೀನಿ. ಏನು ಇಲ್ಲ ಅಲ್ಲಿ. ಏಕೆಂತಂದರೆ ಏನಕ್ಕೋಸ್ಕರ ಆಫ್ ಮಾಡ್ತೀನಿ ಅಂತ ಕ್ಲಾರಿಟಿ ಕೊಟ್ಬಿಡ್ತೀನಿ ಈ ವಿಡಿಯೋ ಮುಖಾಂತರ. ಅಲ್ಲಿ ಹೊಗಳೋ ಕಾಮೆಂಟ್ಸು ಬರ್ತವೆ ಸಹಜವಾಗಿ, ಓಕೆ ಒಪ್ಕೊಳ್ಳಮ್ಮ. ಏಕೆಂತಂದ್ರೆ ನಾವೇನು ಎಲ್ಲ ಬಿಚ್ಚಾಕುಟ್ಟೇನೋ ಬುಂಡ್ ಬುಂಡ್ಗೆ ವಿಡಿಯೋ ಮಾಡಲ್ಲ, ಏನಿಲ್ಲ. ಏಕೆಂತಂದ್ರೆ ಅಲ್ಲಿ ಕೆಲವೊಂದು ಅಕ್ಕ ಅಮ್ಮ ಸೂ ಮಗನ ಇಂತೆಲ್ಲ ಕಮೆಂಟ್ ಬರ್ತಾವಲ್ಲ, ಅವು ನಮ್ಮ ಫ್ಯಾಮಿಲಿಗಳಲ್ಲೂ ನಮಗೂ ಅಕ್ಕ ತಂಗಿ ಇದ್ದಾರೆ, ನಮ್ಮ ಫ್ಯಾಮಿಲಿಗಳಲ್ಲೂ ನೋಡ್ತಾರೆ. ಅವು ನೋಡಿದಾಗ ಅವ್ರಿಗೇನೋ ಬೇಜಾರಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಬ್ಲ್ಯಾಕ್ ಇದು ಅಂಥ ಲೋಫರ್ ನನ್ನ ಮಕ್ಕಳನ್ನ ಬ್ಲ್ಯಾಕೇ ಮಾಡ್ಬಿಡ್ತೀನಿ ನಾನು. ಆ ಥರ ಅಶ್ಲೀಲ ಕಮೆಂಟ್ಸ್ ಮಾಡ್ಯಾರ. ಇನ್ನು ಅದಕ್ಕೋಸ್ಕರ ಅಲ್ಲಿ ಹೊಗಳ್ಸ್ಕೊಳ್ಳೋದು ಬೇಡ, ಆ ಥರ ಪದಗಳ ಕೇಳಿಸ್ಕೊಳ್ಳೋದು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಕಮೆಂಟ್ ಬಾಕ್ಸ್ ಆಫ್ ಮಾಡ್ತೀನಿ ಆ ಪ್ಲ್ಯಾಟ್ಫಾರ್ಮಲ್ಲಿ. ಇನ್ನು ಕೆಲವೊಂದು ಕ್ಲಬ್ ಇದರಲ್ಲಿ ನೋಡ್ತೀನಿ, ಅಂಥವು ಕಂಡ್ರೆ ಅಲ್ಲೂ ಕೂಡ ಬ್ಲಾಕ್ ಮಾಡ್ತೀನಿ. ಇನ್ನು ಕೆಲವೊಂದು ನೋಡೋಕೆ ಅಲ್ಲಿ ನೋಡ್ಕೊಂಡು ಇರೋಕ್ಕಾಗಲ್ಲ. ಏಕೆಂತಂದರೆ ಆಮೇಲೆ ಇನ್ನೂ ಒಂದು ಹೇಳ್ಬಿಡ್ತೀನಿ, ಸಿಕ್ಕಾಪಟ್ಟೆ ಕೆಂಪಣ ನಂಬರು ನಂಬರು ಅಂತಾರೆ, ನಂಬರ್ ಕೊಡ್ಲಿಲ್ಲ ಅಂತಲೇ ಕೆಲವೊಬ್ಬರು ನಮಗೆ ಬ್ಯಾಡ್ ಕಮೆಂಟು, ಕೋಪ, ಈ ಥರ ಒಂದು ಕೋಪ ಮಾಡ್ಕೊಳ್ಳೋದೆಲ್ಲ ಇರುತ್ತೆ. ಯಾವ ಉದ್ದೇಶ ಕೊಡಲ್ಲ ಅಂತಂದರೆ ಅಣ್ಣ, ಯಾರೇ ಆಗಲಿ ಅಣ್ಣ, ದಯವಿಟ್ಟು ಅಣ್ಣ, ಈಗಲೇ 1,500 ಪ್ಲಸ್ ನಂಬರು ಸ್ಪ್ರೆಡ್ ಆಗಿರೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದು ದಿನಕ್ಕೆ 50 ಫೋನು ಅಂತಂದರು 50 ಹತ್ತಲ 500, 500 1,500 ಒಂದು ತಿಂಗಳಿಗೆ 1,500 ನಂಬರು ಅಂದ್ಕೊಳ್ಳಿ. ದಿನಕ್ಕೆ 50 ಫೋನು, 50ರಲ್ಲಿ ಒಂದು 25 ಫೋನೇ ಬರ್ತವೆ ಅಂದ್ಕೊಳ್ಳಿ. 11 ನಂಬರಿಂದನೇ ಒಂದು 10 ಫೋನ್ ಬರ್ತವೆ. ನಾನು ಇಲ್ಲಿ ಹೊಲ್ತವು ಗೇಮೆ, ಸಣ್ಣ ಪುಟ್ಟ ಗೇಮೇನೆ ಮಾಡೋಣ, ಐಕ್ಳು ಚಿಕ್ಕವು, ಇಲ್ಲ ನಾನೇನೋ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬಿಟ್ಟು ಅಲ್ಲಿ ರೆಮ್ಯುನೇಷನ್ ಅಂತೇನೋ ಬರುತ್ತಲ್ಲ, ದುಡ್ಡು ತಗೊಂಡು ಏನಾರು ಆ್ಯಕ್ಟಿಂಗ್ ಮಾಡ್ತಾಯಿದ್ರೆ ಅದ್ರ ಪೂರ್ತಿ ಸೀಮಿತ ಅವಧಿನ ಸೋಷಿಯಲ್ ಮೀಡಿಯಾಗೆ ಕೊಡಮ್ಮ. ಅದ್ರ ಮಧ್ಯದಲ್ಲಿ ನಾವು ಎಡಿಟ್ ಮಾಡೋದೇನೋ, ಈ ಮೊಬೈಲ್ ತಗೊಂಡು 3 ವರ್ಷದ 2 ತಿಂಗಳಾಗೈತೆ, ಅದು ವಾಯ್ಸು ಕ್ಲಾರಿಟಿ ಬರಲ್ಲ ಒಂದೊಂದ್ಸಲ ಸೆಲ್ಫಿ ಕ್ಯಾಮ್ರಾದಲ್ಲಿ, ಅದನ್ನು ಕಾಮೆಂಟ್ ಮಾಡಿದ್ದಾರೆ. ಬೇರೆ ಮೊಬೈಲ್ ತಗೋಬೇಕು. ಈತಾಗೆ ಮನೆ ಕಟ್ತಾನೆ, ಅದಕ್ಕೆ ಒಂದು 6 ಲಕ್ಷ ಆಯಿತು, ಕೈ ಹಾಕ್ತೆ 9 ಲಕ್ಷ ಆಗದೆ, ಇನ್ನು ಅದಕ್ಕೆ ಕಣ್ಣು ಮೇಕೆ ಕೆಳಕ್ಕೆ ಬಿಡಬೇಕು, ಆ ಥರ ಪರಿಸ್ಥಿತಿಯಲ್ಲಿ ಇದ್ದೀನಿ. ನಮ್ಮ ಸ್ಥಿತಿ ಹಂಗೈತೆ. ಅಂಥದ್ರಲ್ಲಿ ಏನೋ ಹೇಳಕ್ಕೆ ಬಂದೆ ನಾನು ಎಲ್ಲೆಲ್ಲಿಗೋ, ನಮಗೆ 16 ಥರ ಜ್ಞಾನ ಏನೋ ಅದೇ ಫೋನ್ ಕಾಲು ಆ ಥರ ಇದ್ದಾಗ ನಾವು ನಂಬರ್ ಕೊಡ್ಕೊಂಡು ಏನಣ್ಣ ಪ್ರಯೋಜನ? ಫೋನ್ ಎತ್ತನಿಲ್ಲ ಅಂತಂದ್ರೆ ನಾನು ನಮ್ಮ ದೂರಾಂಕರ ನನ್ನ ಮಗನಿಗೆ ಫೋನ್ ಎತ್ತಿಕ್ಕಿಲ್ಲ, 5 ಸಲ ಮಾಡ್ದೋ 10 ಸಲ ಮಾಡ್ದೋ ಅಂತಾರೆ. ಅಣ್ಣ ನಂದು ಆ ದೇವಸ್ಥಾನ ಸ್ಟೋರಿಗೆ ಹಾಕೊಳ್ಳೋಣ ಅಂತಾರೆ. ಇನ್ನೊಬ್ರು ನನಗೆ ಅಣ್ಣ ನಂದು ವೆಡ್ಡಿಂಗ್ ಆನಿವರ್ಸರಿ ಮಾಡ್ಕೊಳ್ಳೋಣ ಅಂತಾರೆ, ಅಣ್ಣ ನಂದು ಹುಡ್ತಾಬದ್ ಮಾಡ್ಕೊಳ್ಳೋಣ ಅಂತಾರೆ. ಅಲ್ಲ, ಇವೆಲ್ಲ ಮಾಡ್ಕೊಂಡು ಹಟ್ಟಿಯಲ್ಲಿ ಐಕಳು ನೋಡ್ಕೊಂಡು ಮನೆ ಕಟ್ಟಿಸ್ತಾರ, ಮನೆ ಕಡೆ ನೋಡ್ಕೊಂಡು ಅಲ್ಲಿ 16-20 ಸಾಮಾನು ತರಬೇಕು, ಇರೋನ್ ಒಬ್ಬ ಎಲ್ಲ ಕಡೆ ಓಡಾಡಬೇಕು, ಹೊಲ್ತವ್ ಸಣ್ಣ ಪುಟ್ಟ ಗೇಮೆ ಮಾಡ್ಕೊಂಡು ನಾನು ಬರೀ ಫೋನಲ್ಲೇ ಮುಳುಗೋಕಾದ ಗ್ಯಾಪಲ್ಲಿ ವೀಡಿಯೋ ಮಾಡಾಕ್ತೀನಣ್ಣ. ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕಣ್ಣ. ಅದಕ್ಕೋಸ್ಕರ ಅಂದರೆ ಇರೋ ಕ್ಲಾರಿಟಿ ಇರೋದ ಇದ್ದಂಗೆ ಹೇಳ್ತೀನಿ, ನಿಮ್ಗೆ ಹೆಂಗೆ ಅನ್ನಿಸ್ತದ ಗೊತ್ತಿಲ್ಲ. Thank you, thank you, thank you.